ಸರ್ವಮಂಗಲ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ನಮಸ್ಕಾರ ಎಲ್ಲರಿಗೂ. ದೇವರು ಎಲ್ಲರನ್ನೂ ಚೆನ್ನಾಗಿಟ್ಟಿರಲಿ ಅಂತ ಪ್ರಾರ್ಥಿಸ್ತೀನಿ. ಬೆಳಿಗ್ಗೆಯ ಆರೂವರೆಯಿಂದ ಏಳುವರೆ ಮತ್ತು ಸಂಜೆಯ ಆರೂವರೆಯಿಂದ ಏಳುವರೆ ಲಕ್ಷ್ಮೀ ಮಾತೆ ನಮ್ಮ ಮನೆಯಲ್ಲಿ ಪ್ರವೇಶ ಮಾಡುವಂತಹ ಸಮಯ. ಅದರಲ್ಲೂ ಮುಸ್ಸಂಜೆಯ ಹೊತ್ತಿನಲ್ಲಿ ಅಂದರೆ ಸಂಜೆಯ ಆರೂವರೆಯಿಂದ ಏಳುವರೆ ಈ ಟೈಮ್ನಲ್ಲಿ ಶ್ರೀ ಲಕ್ಷ್ಮೀ ದೇವಿಯನ್ನು ನಮ್ಮ ಮನೆಯ ಕಡೆಗೆ ಆಕರ್ಷಣೆ ಮಾಡಲಿಕ್ಕೆ ನಾವು ಹೊಸ್ತಿಲಿನ ಮುಂದೆ ಧೂಪ ದೀಪ ಬೆಳಗಿಸ್ತೀವಿ. ಲಕ್ಷ್ಮೀ ಮಾತೆ ನಮ್ಮ ಮನೆಯಲ್ಲಿ ಪ್ರವೇಶ ಮಾಡುವ ಈ ಮುಸ್ಸಂಜೆಯ ಹೊತ್ತಿನಲ್ಲಿ ನಾವು ಏನೇನು ಮಾಡಬೇಕು, ಏನೇನು ಮಾಡಬಾರ್ದು ಅಂತ ತಿಳಿಯೋಣ. ಸಂಜೆ ಐದೂವರೆ ಆರು ಗಂಟೆಗೆ ಮನೆಯ ಮುಂದೆ ರಂಗೋಲಿ ತೆಗೆದು ಹೊಸ್ತಿಲಿಗೆ ಅರಿಶಿನ ಕುಂಕುಮ ಹಚ್ಚಬೇಕು. ತುಳಸಿ ಮಾತೆಗೆ ಅರಿಶಿನ ಕುಂಕುಮ ಹಚ್ಚಿ ಎಳ್ಳೆಣ್ಣೆಯ ಅಥವಾ ಆಕಳಿನ ತುಪ್ಪದ ದೀಪವನ್ನು ಬೆಳಗಿಸಬೇಕು. ಹೊಸ್ತಿಲಿನ ಎಡಬದಿಗೆ ಕೂಡ ಆಕಳಿನ ತುಪ್ಪದ ದೀಪ ದೀಪ ದೀಪವನ್ನು ಬೆಳಗಿಸಿ ಧೂಪ ಬೆಳಗಿಸಬೇಕು. ಒಂದು ತಾಮ್ರದ ಕಲಶದಲ್ಲಿ ನೀರು ತುಂಬಿ ಅದರಲ್ಲಿ ಅರಿಶಿನ ಕುಂಕುಮ, ಒಂದೆರಡು ಹನಿ ಗುಲಾಬಿ ಜಲವನ್ನು ಹಾಕಿ ಸ್ವಲ್ಪ ಭೀಮಸೇನಿ ಕಾಪುರದ ಪುಡಿಯನ್ನು ಅದರಲ್ಲಿ ಹಾಕಬೇಕು. ಹೂ ಇದ್ದರೆ ಅದನ್ನು ಕೂಡ ಕಲಶದಲ್ಲಿ ಹಾಕಿ ಕಲಶಕ್ಕೆ ಅರಿಶಿನ ಕುಂಕುಮ ಹಚ್ ಹಚ್ಚಿ ಹೊಸ್ತಿಲಿನ ಹತ್ತಿರ ಹೊರಬದಿಗೆ ಇಡಬೇಕು. ಈ ಹೊತ್ತಿನಲ್ಲಿ ಮನೆಯ ಎಲ್ಲ ಕೋಣೆಗಳಲ್ಲಿ ಲೈಟನ್ನು ಹಚ್ಚಿರಬೇಕು. ಮನೆಯ ಗೃಹಲಕ್ಷ್ಮಿ ಮನೆಯಲ್ಲಿಯೇ ಇರಬೇಕು. ಈ ಟೈಮ್ನಲ್ಲಿ ಯಾರದೋ ಚಾಡಿ ಹೇಳ್ತಾ ಇರೋದು, ಮನೆಯಲ್ಲಿ ಜಗಳ ಮಾಡೋದು, ಮಕ್ಕಳನ್ನು ಬಡಿ ಹೊಡಿ ಮಾಡೋದು, ಪಾತ್ರೆ ತೊಳೆಯೋದು, ಬಟ್ಟೆ ಒಗೆಯೋದು, ಊಟ ಮಾಡೋದನ್ನು ಮುಸ್ಸಂಜೆ ಹೊತ್ತಿನಲ್ಲಿ ಮಾಡಬಾರ್ದು. ಮನೆಯಲ್ಲಿ ಮಂತ್ರೋಪಚಾರ ಮಾಡಬೇಕು. ಕುಲದೇವ ದೇವಿಯ ಆರತಿಯನ್ನು ಮಾಡಬೇಕು. ಶ್ರೀ ವಿಷ್ಣು ಲಕ್ಷ್ಮಿಯರ ಸ್ತೋತ್ರವನ್ನು ಪಠಿಸಬೇಕು. ಟಿ ವಿ ಮೊಬೈಲ್ನಲ್ಲಿ ಪ್ಲೇ ಮಾಡಿಟ್ಟರೂ ಪರವಾಗಿಲ್ಲ. ಮನೆಯ ವಾತಾವರಣವನ್ನು ಪ್ರಸನ್ನವಾಗಿಡಬೇಕು. ನೆಂಟರು ಬರುವ ಮುನ್ನ ಮನೆಯನ್ನು ಸುಶೋಭಿತಗೊಳಿಸಿದರೆ ಬರುವ ವ್ಯಕ್ತಿಗೆ ಎಷ್ಟು ಆನಂದ ಆಗುತ್ತೆ ಅಲ್ವಾ? ಲಕ್ಷ್ಮೀ ಮಾತೆಯ ಕೃಪಾಶೀರ್ವಾದ ನಮ್ಮೆಲ್ಲರ ಮೇಲೆ ಇರೋದು ಅತಿ ಅವಶ್ಯಕ. ಶ್ರೀ ಮಹಾಲಕ್ಷ್ಮೀ ದೇವಿಯ ಸ್ವಾಗತ ಕೂಡ ನಾವು ಮಂಗಲಮಯವಾಗಿ ಮಾಡಬೇಕು. ಇದರ ಫಲ ನಮಗೆ ಸಿಗುತ್ತೆ. ಈ ನಿಯಮಗಳನ್ನು ನೀವು ತಪ್ಪದೇ ಪಾಲಿಸಿ, ಒಳ್ಳೆಯ ಪರಿಣಾಮ ಖಂಡಿತವಾಗಿಯೂ ನಿಮಗೆ ಆಗುತ್ತೆ. ಶುಭವಾಗಲಿ ಎಲ್ಲರಿಗೂ. Bye, take care.